ಈ ಜಗತ್ತಿನಲ್ಲಿ ಕೇವಲ 20% ಜನರು ಮಾತ್ರ ಯಶಸ್ಸಿನ ವರ್ಗಕ್ಕೆ ಸೇರುತ್ತಾರೆ. ವಿಶ್ವದ 100% ಜನರಲ್ಲಿ ಕೇವಲ 20% ಜನರು ಮಾತ್ರ ಯಶಸ್ವಿಯಾಗುತ್ತಾರೆ. ಹಾಗಾದರೆ ಈ 80% ಜನರು ಏಕೆ ಯಶಸ್ವಿಯಾಗುವುದಿಲ್ಲ? ಈಗ ನೀವು ಹೇಳುವ ಪ್ರಕಾರ ಈ 20% ಜನರು ಉತ್ತಮ ಬದುಕು ಪಡೆದಿರಬೇಕು ಅಥವಾ ಅವರ ತಂದೆ ಮತ್ತು ಅಜ್ಜ ಉತ್ತಮ ಮನೆಯಿಂದ ಬಂದವರು. ಇಲ್ಲ, ನೀವು ತಪ್ಪು ಭಾವಿಸಿದ್ದೀರಿ. ಇಂದು ಜನರು ನೆಲದಿಂದ ಆಕಾಶವನ್ನು ಮುಟ್ಟಿದ ಅನೇಕ ಉದಾಹರಣೆಗಳಿವೆ. ಬಡ ಜೀವನವನ್ನು ನಡೆಸಿರುವ ಜನರು ತುಂಬಾ ಶ್ರೀಮಂತರಾಗಿದ್ದಾರೆ. ಆದರೆ ಕೆಲವರು ಶ್ರೀಮಂತರಾದರೂ ಯಶಸ್ವಿಯಾಗುವುದಿಲ್ಲ. ಈ ಜನರ ನಡುವಿನ ವ್ಯತ್ಯಾಸವೆಂದರೆ ಸೋಮಾರಿತನ. 80% ಜನರು ಏನನ್ನಾದರೂ ಮಾಡುವಲ್ಲಿ ಸೋಮಾರಿಯಾಗಿದ್ದಾರೆ. 20% ಜನರು ಒಂದೇ ಕೆಲಸವನ್ನು ಹೃದಯಪೂರ್ವಕವಾಗಿ ಮಾಡುತ್ತಾರೆ. ಆದ್ದರಿಂದ ನೀವು ಜೀವನವನ್ನು ಉತ್ತಮ ಮತ್ತು ಸಂತೋಷದಿಂದ ಮಾಡಲು ಬಯಸಿದರೆ ಸೋಮಾರಿತನವನ್ನು ಮರೆತು ಕಷ್ಟಪಟ್ಟು ಕೆಲಸ ಮಾಡಿ. ಸೋಮಾರಿಯಾದ ಮನುಷ್ಯನಿಗೆ ವರ್ತಮಾನ ಮತ್ತು ಭವಿಷ್ಯವಿಲ್ಲ ಎಂಬುದನ್ನು ನೆನಪಿಡಿ.